ವಿಶ್ವಗುರು ಅಂತಂದ್ರೆ ಏನಂದ್ರೆ, ಇದೊಂದು ಕಾರ್ಯಕ್ರಮದ ಹೆಸರು. ನಮ್ಮ ಭಾರತ ದೇಶ ವಿಶ್ವಗುರು ಆಗಬೇಕು ಅಂದರೆ ನಮ್ಮ ಭಾರತ ದೇಶದಲ್ಲಿರೋಂಥ ಪ್ರತಿಯೊಬ್ಬ ವ್ಯಕ್ತಿನೂ ಶ್ರೀಮಂತನಾಗಬೇಕು. ಶ್ರೀಮಂತಿಕೆ ಅನ್ನೋದು ನಾವೇನು ನೋಡ್ತಾ ಇದ್ದೀವಿ ಇವತ್ತು? ಹಣ, ಒಡವೆ, ಕರೆಕ್ಟ್ ಅಲ್ವಾ? ಬಿಲ್ಡಿಂಗ್ಸು, ಬ್ಯಾಂಕ್ ಬ್ಯಾಲೆನ್ಸು ಎಲ್ಲನೂ ನೋಡ್ತೀವಿ. ಆದರೆ ಒಂದು ಅರ್ಥ ಮಾಡ್ಕೊಳ್ಳಿ, ಶ್ರೀಮಂತಿಕೆ ಅನ್ನೋದು ಅಂತರಂಗದಲ್ಲಿ ಶ್ರೀಮಂತಿಕೆ ಅನ್ನೋದು ಅಂದರೆ ಭಗವಂತನ ಧ್ಯಾನ ಮಾಡೋದು. ರಾಮಕೃಷ್ಣ ಪರಮಹಂಸರು, ಕನಕದಾಸರು, ಇವರೆಲ್ಲ ಯಾರು? ಸ್ವಾಮಿ ವಿವೇಕಾನಂದ, ಇವರು ಭಗವಂತನ ಆರಾಧಕರು. ಇವಾಗ ಕನಕದಾಸರು ನೋಡಿದಾಗ ಆ ದೇವರೇ ಆ ಒಂದು ಭಕ್ತಿಗೆ ಶರಣಾಗಿ ಆ ದರ್ಶನ ಕೊಡ್ತಾರೆ. ಆದರೆ ನಮ್ಮ ಕಾರ್ಯಕ್ರಮದ ಉದ್ದೇಶ ಏನಂತಂದರೆ, ಈ ಕಾರ್ಯಕ್ರಮದ ಹೆಸರು ಬಂದು ಪರಂಕರ್ಣ ಶ್ರೀ ಗಣೇಶ ಐಶ್ವರ್ಯವರ ಅಂತ. ಏನು ಪರಂಕರ್ಣ ಪರಂಜ್ಯೋತಿ ಗಣೇಶ ಐಶ್ವರ್ಯವರ ಅಂತಂದ್ರೆ, ಇವತ್ತು ಏನೆಲ್ಲ ನಾವು ಪೂಜೆ ಮಾಡ್ತೀವಲ್ಲ, ಅದು ಶಿವ ಆಗಿರ್ಬೋದು, ವೆಂಕಟರಮಣ ಸ್ವಾಮಿ ಆಗಿರ್ಬೋದು, ಕಾಳಿಕಾ ದೇವಿ ಆಗಿರ್ಬೋದು, ಅಮ್ಮನವರಾಗಿರ್ಬೋದು, ಹಿಂದೂ ದೇವರಾಗಿ ಮುನ್ನೂರ ಮೂವತ್ತ್ಮೂರು ಮುಕ್ಕೋಟಿ ದೇವಾನ್ ದೇವತೆಗಳನ್ನೋದಿದ್ದಾರೆ ಇವತ್ತು. ಅಂದರೆ ನಾವು ಪೂಜೆ ಮಾಡೋ ಅಂತ ನಮ್ಮನೇ ದೇವರುಗಳು. ಆ ದೇವರುಗಳ ಎಲ್ಲರ ಸಮ್ಮುಖನೇ ಆ ಬಂದಿರೋದೇ ಆ ಪರಂಜ್ಯೋತಿಯಿಂದ. ಇದು ಗೊತ್ತಿದೆ ಅಲ್ವಾ ಎಲ್ಲರಿಗೂ? I think ನಿಮ್ಗೆ ಗೊತ್ತೇ ಇರುತ್ತೆ ವಿಚಾರ. ಆ ಪರಂಜ್ಯೋತಿಯಿಂದ ಒಂದೊಂದು ಅವತಾರನು ಆ ಭಗವಂತ ಭೂಮಿ ಮೇಲೆ ಎತ್ತಾ ಇರ್ತಾನೆ. ಸೊ ಇವತ್ತು ಆ ಪರಂಜ್ಯೋತಿ ಪರಂಕರ್ಣ ಗಣೇಶ ಐಶ್ವರ್ಯ ವರ ಅಂತಂದ್ರೆ.